ಈ ಕಥೆ ಶುರುವಾಗುವಾಗ, ರಾಬರ್ಟ್ ಒಂದು ಮಗು, ಸುಮಾರು 5 ವರ್ಷದವನು, ಬಹುತೇಕ ನ್ಯೂಯಾರ್ಕ್ನಲ್ಲಿ ವಾಸಿಸುತ್ತಿದ್ದ. ಅವನ ತಂದೆ ಚಲನಚಿತ್ರ ಕ್ಷೇತ್ರದಲ್ಲಿ ಇದ್ದರು ಮತ್ತು ಚಿಕ್ಕ ಚಿಕ್ಕ ಸ್ವತಂತ್ರ ಚಿತ್ರಗಳನ್ನು ಮಾಡುತ್ತಿದ್ದರು. ಬೇಬಿ ಸಿಟರ್‌ನ್ನು ಇಡುವ ಬದಲು ತಮ್ಮ ಮಗನನ್ನೇ ತಮ್ಮ ಚಿತ್ರಗಳಲ್ಲಿ ಹಾಕುತ್ತಿದ್ದರು. ಆಮೇಲೆ ಒಂದು ದಿನ, 1971ರಲ್ಲಿ, ಏನೋ ದೊಡ್ಡ ಗಲಾಟೆಯೊಂದು ನಡೆಯಿತು. ಅದು ಅವನ ಜೀವನವನ್ನು ಶಾಶ್ವತವಾಗಿ ಬದಲಿಸಿತು. ಅವನ ತಂದೆ, ಕೇವಲ 6 ವರ್ಷದ ಅವನಿಗೆ ಸ್ವಲ್ಪ ಝಾಝಾ ಕೊಟ್ಟರು. ಮತ್ತು ಅವನ ತಂದೆಯೂ ತಾನೇ ಒಂದು ಅಡಿಕ್ಟ್, ಮುಖ್ಯವಾಗಿ ಕೋಕೇನ್ಗೆ, ಆಗಿದ್ದರಿಂದ ಅವರ ಸುತ್ತಮುತ್ತಲೇ ಯಾವಾಗಲೂ ಡ್ರಗ್ಸ್ ಮತ್ತು ಮದ್ಯ ಇರುತ್ತಿತ್ತು. ಮುಂದಿನ ವರ್ಷಗಳಲ್ಲಿ ಅವರು ರಾಬರ್ಟ್ಗೆ ಸಹ ನಿಯಮಿತವಾಗಿ ಡ್ರಗ್ಸ್ ಕೊಡತೊಡಗಿದರು. ಆದ್ದರಿಂದ ರಾಬರ್ಟ್ಗೆ ತನ್ನ ನೆನಪಿನಷ್ಟು ಹಿಂದಿನಿಂದಲೇ ಡ್ರಗ್ಸ್ ಬಳಸುವ ಅಭ್ಯಾಸ ಇತ್ತು. 80ರ ದಶಕದ ವೇಳೆಗೆ, ಅವನು ಟೀನೇಜರ್ನಿಂದ ತನ್ನ ಪ್ರಾರಂಭಿಕ 20ರ ವಯಸ್ಸಿಗೆ ಬಂದಾಗ, ತಾನೂ ಸಹ ಕೋಕೇನ್ಗೆ ಸಂಪೂರ್ಣ ಅಡಿಕ್ಟ್ ಆಗಿದ್ದ. ಆದರೂ, ಅಭಿನಯ ಮತ್ತು ಪ್ರದರ್ಶನದಲ್ಲಿ ಅವನು ಅಪಾರ ಪ್ರತಿಭಾವಂತನಾಗಿದ್ದ. ಅವನು ತಂದೆಯ ಚಿತ್ರಗಳ ಹೊರತಾಗಿ ಕೆಲಸ ಮಾಡತೊಡಗಿದನು ಮತ್ತು ಒಂದು ವರ್ಷದ ಕಾಲ SNL (Saturday Night Live) cast ಸದಸ್ಯನಾಗಿದ್ದ. ಹಲವಾರು ಪ್ರಾಜೆಕ್ಟ್‌ಗಳನ್ನು ಮಾಡಿದ. ನಂತರ 1992ರಲ್ಲಿ ಅವನು ಚಾರ್ಲಿ ಚಾಪ್ಲಿನ್ ಅವರ ಬಯೋಪಿಕ್ನಲ್ಲಿ ಚಾರ್ಲಿ ಚಾಪ್ಲಿನ್ ಪಾತ್ರ ಮಾಡಿದ್ದು, ಏಕಾಏಕಿ ಬೂಮ್, ಅವನ ವೃತ್ತಿ ಉನ್ನತಿಗೆ ಏರಿತು. ಅವನಿಗೆ ಆಸ್ಕರ್ಗೆ ನಾಮನಿರ್ದೇಶನ ಸಹ ದೊರಕಿತು. ಅವನು ದೊಡ್ಡ ಸೆಲೆಬ್ರಿಟಿಯಾಗಿದ್ದು, ಯಾರೂ ಅವನನ್ನು ಕೆಳಗೆಳೆಯಲಾರರಂತೆ ತೋರುತ್ತಿತ್ತು. ಆದರೆ ಮಧ್ಯ 90ರ ದಶಕದಲ್ಲಿ, ಸುಮಾರು 30ರ ವಯಸ್ಸಿನಲ್ಲಿ, ಅವನು ಎಲ್ಲವನ್ನೂ ಹಾಳುಮಾಡಿದ. ಅವನು ಈಗಾಗಲೇ ಅಡಿಕ್ಟ್ ಆಗಿದ್ದ ಡ್ರಗ್ಸ್ಗಳ ಜೊತೆಗೆ ಹೆರೋಯಿನ್ ಮತ್ತು ಕ್ರಾಕ್ ಬಳಕೆಯನ್ನು ಪ್ರಾರಂಭಿಸಿದ ಮತ್ತು ಅವನ ಲತ ಸಂಪೂರ್ಣವಾಗಿ ನಿಯಂತ್ರಣ ತಪ್ಪಿತು. 1996ರಲ್ಲಿ ಅವನು ಲಾಸ್ ಏಂಜಲೀಸ್ನಲ್ಲಿ ಕಾರು ಚಲಾಯಿಸುತ್ತಿದ್ದಾಗ ಭಾರೀ ನಶೆಯಲ್ಲಿ ಇದ್ದನು. ಪೊಲೀಸರು ಅವನನ್ನು ತಡೆದು ಕಾರಿನ ಬಾಗಿಲು ತೆರೆದಾಗ ರಾಬರ್ಟ್ ಕಾರಿನೊಳಗೆ ನಗ್ನನಾಗಿ ಕುಳಿತಿದ್ದನು ಮತ್ತು ಭ್ರಮೆಯಲ್ಲಿ ಇದ್ದನು. ಅವನು ಕೂಗುತ್ತಿದ್ದ, "ಆಹ್, ಎಲ್ಲೆಲ್ಲೂ ಇಲಿಗಳು," ಮತ್ತು ಪೊಲೀಸರು ಅವನು ಕಲ್ಪಿತ ಇಲಿಗಳನ್ನು ಕಿಟಕಿಯಿಂದ ಹೊರ ಎಸೆಯುತ್ತಿರುವಂತೆ ಕಂಡರು. ಆದರೆ ಏನೋ ಕಾರಣಕ್ಕೆ ಅವರು ಅವನನ್ನು ಬಂಧಿಸದೆ, ಎಚ್ಚರಿಕೆ ನೀಡಿ, ನಗ್ನ ಸ್ಥಿತಿಯಲ್ಲೇ ಮನೆಗೆ ಕಳುಹಿಸಿದರು. ಅದೇ ವರ್ಷ ಪೊಲೀಸರು ಮತ್ತೆ ಅವನನ್ನು ಹಿಡಿದರು. ಈ ಬಾರಿ ಅವನ ಬಳಿ ವಿವಿಧ ರೀತಿಯ ಡ್ರಗ್ಸ್ ಮತ್ತು ಮ್ಯಾಗ್ನಮ್ ಪಿಸ್ತೂಲ್ ಇತ್ತು. ಈ ಬಾರಿ ಬ್ಯಾಮ್ ಅವನನ್ನು ಬಂಧಿಸಿದರು. ಕೆಲವು ವಾರಗಳ ನಂತರ ಜಾಮೀನಿನಲ್ಲಿ ಹೊರಗೆ ಇದ್ದಾಗ ರಾಬರ್ಟ್ ನಶೆಯಲ್ಲಿ ತನ್ನ ನೆರೆಹೊರೆಯಲ್ಲೇ ಅಲೆದಾಡುತ್ತಿದ್ದನು. ತನ್ನ ಮನೆಗೆ ಬದಲು 17 ಮನೆ ಮುಂದೆ ಹೋಗಿ ಒಬ್ಬ ನೆರೆಹೊರೆಯವರ ಮನೆಯೊಳಗೆ ನುಗ್ಗಿದ.
ಒಳಗೆ ಒಬ್ಬ ತಾಯಿ, ತಂದೆ ಮತ್ತು ಅವರ ಮಕ್ಕಳು ಇದ್ದರು. ಮೊದಲಿಗೆ ಅವನನ್ನು ಗಮನಿಸಲಿಲ್ಲ. ಅವನು ಅವರ ಸ್ಪೈರಲ್ ಮೆಟ್ಟಿಲು ಏರಿ, ಒಂದು ಮಲಗುವ ಕೋಣೆಗೆ ಹೋಗಿ, ಪ್ಯಾಂಟ್ ಬಿಚ್ಚಿ, ಬಾಕ್ಸರ್ ಮತ್ತು ಟೀಶರ್ಟ್ ಧರಿಸಿ ಹಾಸಿಗೆಯಲ್ಲಿ ಮಲಗಿದನು. ತಾಯಿ ಅಲ್ಲಿ ಹಾದು ಹೋಗಿ ತನ್ನ ಮಗನನ್ನು ನೋಡುತ್ತಿದ್ದೇನೆಂದು ಭಾವಿಸಿದಳು. ಆದರೆ ಹಾಸಿಗೆ ಮೇಲೆ ಹಾಸಿದ್ದ ಹೊದಿಕೆಯನ್ನು ಎತ್ತಿದಾಗ ತನ್ನ ಮಗನ ಬದಲು ಒಬ್ಬ ಅಪರಿಚಿತ ವ್ಯಕ್ತಿ ಮಲಗಿರುವುದನ್ನು ನೋಡಿ ಬೆಚ್ಚಿಬಿದ್ದಳು. ಅವಳು ತಕ್ಷಣ ಪೊಲೀಸರಿಗೆ ಕರೆ ಮಾಡಿದಳು ಮತ್ತು ಬ್ಯಾಮ್ ಅವನನ್ನು ಮತ್ತೆ ಬಂಧಿಸಿದರು. ಈಗ ಅವನು ಪ್ರಸಿದ್ಧ cinema ತಾರೆ, ಆದ್ದರಿಂದ ಈ ಸುದ್ದಿ ಎಲ್ಲೆಡೆ ಹರಡಿತು ಮತ್ತು ಲೇಟ್ ನೈಟ್ ಶೋಗಳಲ್ಲಿ ಅವನನ್ನು ಹಾಸ್ಯ ಮಾಡಲಾರಂಭಿಸಿದರು. ಜನರು ನಂಬಲಾರರಂತೆ, ಒಂದು ಆಸ್ಕರ್ ನಾಮನಿರ್ದೇಶಿತ ನಟ ಇಷ್ಟು ಬೇಗ ಹಾಳಾಗಿದ್ದಾನೆ. ಅವನು ಕಟ್ಟಿಕೊಂಡಿದ್ದ ಅಭಿನಯ ವೃತ್ತಿ ಈಗ ಕುಸಿಯಲು ಆರಂಭವಾಯಿತು. ಮುಂದಿನ ವರ್ಷಗಳಲ್ಲಿ ಅವನು ಹೋರಾಡುತ್ತಿದ್ದ. ಒಮ್ಮೆ ಅವನ ಒಳ್ಳೆಯ ಸ್ನೇಹಿತ, ನಟ ಶಾನ್ ಪೆನ್, ಅವನ ಸ್ಥಿತಿಯನ್ನು ನೋಡಿ ಬೆಚ್ಚಿಬಿದ್ದರು. ಅವರು ರಾಬರ್ಟ್ನ ಮನೆಗೆ ಬಂದು, ಬ್ಯಾಮ್ ಬಾಗಿಲು ಒಡೆದು, "ಬಸ್, ಈಗ ನೀನು ರಿಹ್ಯಾಬ್ಗೆ ಹೋಗುತ್ತೀಯಾ" ಎಂದು ಹೇಳಿದರು. ಅವರು ಅವನನ್ನು ಖಾಸಗಿ ವಿಮಾನದಲ್ಲಿ ರಿಹ್ಯಾಬ್ ಸೆಂಟರ್ಗೆ ಕಳುಹಿಸಿದರು. ರಾಬರ್ಟ್ ಕೆಲವು ದಿನ ಅಲ್ಲಿದ್ದ, ಆದರೆ ಕಿಟಕಿಯಿಂದ ತಪ್ಪಿಸಿಕೊಂಡು, ಲಿಫ್ಟ್ ಪಡೆದು ವಿಮಾನ ನಿಲ್ದಾಣಕ್ಕೆ ಹೋದನು. ಏಜೆಂಟ್ಗೆ ಕರೆ ಮಾಡಿ ಮನೆಗೆ ಹಿಂದಿರುಗುವ ಟಿಕೆಟ್ ತೆಗೆದುಕೊಂಡನು. ವಿಮಾನದಲ್ಲೇ ಮತ್ತೆ ಕುಡಿಯಲು ಆರಂಭಿಸಿದ. 1999ರಲ್ಲಿ ಅವನು ಕೋರ್ಟ್ ಆದೇಶಿತ ಡ್ರಗ್ ಟೆಸ್ಟ್ ತಪ್ಪಿಸಿಕೊಂಡು, ಬ್ಯಾಮ್ ಮತ್ತೆ ಬಂಧಿಸಲ್ಪಟ್ಟ. ಕೋರ್ಟ್ನಲ್ಲಿ ಅವನು ಹೇಳಿದ, ತನ್ನ ಜೀವಕ್ಕೆ ಅಪಾಯವಿದೆ ಎಂಬುದನ್ನು ಗೊತ್ತಿದ್ದರೂ ತಾನು ನಿಲ್ಲಿಸಲು ಆಗುವುದಿಲ್ಲ. ಅವನಿಗೆ 3 ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಯಿತು. ಒಂದು ವರ್ಷದಲ್ಲೇ ಅವನು ಹೊರಬಂದರೂ, ಈಗ ಯಾವ cinema ಸಂಸ್ಥೆಯೂ ಅವನಿಗೆ ಕೆಲಸ ಕೊಡಲಿಲ್ಲ, ಏಕೆಂದರೆ ವಿಮೆ ಕಂಪನಿಗಳು ಅವನನ್ನು ಅಪಾಯ ಎಂದು ಪರಿಗಣಿಸಿ ಕವರ್ ಮಾಡಲು ನಿರಾಕರಿಸಿದವು. ಅವನು ಸಾಲದಲ್ಲಿ ಮುಳುಗಿದನು, ಕಾರು, ಮನೆ ಎಲ್ಲವನ್ನೂ ಕಳೆದುಕೊಂಡನು. ಸ್ನೇಹಿತರ ಸೋಫಾದ ಮೇಲೆ ಮಲಗುತ್ತಿದ್ದ, ಬಡವನಾಗಿ ಬಿಟ್ಟಿದ್ದ. 2003ರಲ್ಲಿ ಏಕಾಏಕಿ ಅವನಿಗೆ ಒಂದು ಪಾತ್ರ ಸಿಕ್ಕಿತು, ಗೋಥಿಕ ಸಿನಿಮಾದಲ್ಲಿ. ಆದರೆ ಅವನ ಸಂಪೂರ್ಣ ಸಂಬಳ ವಿಮೆ ವೆಚ್ಚದಲ್ಲಿ ಹೋಗಿತು. ಅಲ್ಲಿಯೇ ಅವನು ಒಬ್ಬ ನಿರ್ಮಾಪಕಿ, ಸುಸನ್ ಅವರನ್ನು ಭೇಟಿ ಮಾಡಿದ. ಇಬ್ಬರೂ ಪರಸ್ಪರ ಆಸಕ್ತಿ ತೋರಿದರು, ಡೇಟಿಂಗ್ ಪ್ರಾರಂಭಿಸಿದರು ಮತ್ತು ಮದುವೆಯಾದರು. ಮದುವೆಯಾದ ನಂತರ ಸುಸನ್ ಸ್ಪಷ್ಟವಾಗಿ ಹೇಳಿದಳು, "ನಾನು ಅಥವಾ ಡ್ರಗ್ಸ್. ಆಯ್ಕೆ ಮಾಡು." ರಾಬರ್ಟ್ ಅವಳನ್ನು ಕಳೆದುಕೊಳ್ಳಲು ಬಯಸಲಿಲ್ಲ, ಆದ್ದರಿಂದ ಸಂಪೂರ್ಣವಾಗಿ ನಶೆ ಬಿಡಲು ಪ್ರಯತ್ನ ಪ್ರಾರಂಭಿಸಿದನು. 12 ಸ್ಟೆಪ್ ಪ್ರೋಗ್ರಾಂ, ದೀರ್ಘ ಥೆರಪಿ ಎಲ್ಲವನ್ನೂ ಮಾಡಿದನು. ತುಂಬಾ ಕಷ್ಟವಾದರೂ ಅವನು ಯಶಸ್ವಿಯಾದ. 38ನೇ ವಯಸ್ಸಿನಲ್ಲಿ ಬಾಲ್ಯದಿಂದ ಮೊದಲ ಬಾರಿಗೆ ಸಂಪೂರ್ಣ ಶುದ್ಧನಾದ. ಆದರೆ ಇನ್ನೂ ಸ್ಟುಡಿಯೋಗಳು ಅವನ ಮೇಲೆ ನಂಬಿಕೆ ಇಡಲಿಲ್ಲ. ಅವರ ದೃಷ್ಟಿಯಲ್ಲಿ ಅವನು ಇನ್ನೂ ಉದ್ಯೋಗಕ್ಕೆ ಅಸಾಧ್ಯ. ಆದರೆ ಒಬ್ಬ ವ್ಯಕ್ತಿ ಮಾತ್ರ ಅವನ ಮೇಲೆ ನಂಬಿಕೆ ಇಟ್ಟುಕೊಂಡಿದ್ದ, ನಟ, ದರ್ಶಕ, ನಿರ್ಮಾಪಕ ಜಾನ್ ಫಾವ್ರೋ.
2006ರಲ್ಲಿ ಜಾನ್ ಐರನ್ ಮ್ಯಾನ್ ನಿರ್ದೇಶಿಸುತ್ತಿದ್ದರು. ಆಡಿಯೇಷನ್ನಲ್ಲಿ ರಾಬರ್ಟ್ನು ನೋಡಿ ಜಾನ್ ಹೇಳಿದರು, "ಬಸ್, ಇದೇ ಟೋನಿ ಸ್ಟಾರ್ಕ್." ಆದರೆ ಸ್ಟುಡಿಯೋವರು ಹೇಳಿದರು, "ನೋ ವೇ, ಬ್ರೋ. $140 ಮಿಲಿಯನ್ cinema ದಲ್ಲಿ ಅವನು ಮತ್ತೆ ನಶೆ ಮಾಡಿದರೆ ಸಂಪೂರ್ಣ MCU ಮುಳುಗುತ್ತದೆ" ಎಂದು ಅವರಿಗೆ ಭಯ. ಆದರೆ ಜಾನ್ ಹಿಂಜರಿಯಲಿಲ್ಲ. ಅವರು ಸ್ಟುಡಿಯೋವನ್ನು ಮನವೊಲಿಸಿದರು ಮತ್ತು ರಾಬರ್ಟ್ ಚಿಕ್ಕ ಸಂಬಳಕ್ಕೂ ಸಿದ್ಧನಾದನು, ತಾನು ಗಂಭೀರನೆಂದು ತೋರಿಸಲು. ಕೊನೆಗೆ ಅವನು ಐರನ್ ಮ್ಯಾನ್ cinema ದಲ್ಲಿ ಕ್ಯಾಸ್ಟ್ ಆದ. 2008ರಲ್ಲಿ cinema ಬಿಡುಗಡೆಯಾಗಿ ಬೂಮ್ ಅರ್ಧ ಬಿಲಿಯನ್ ಡಾಲರ್ ಗಳಿಸಿತು. MCU ಪ್ರಾರಂಭವಾಯಿತು, ಅದು ನಂತರ ವಿಶ್ವದ ಅತ್ಯಧಿಕ ಆದಾಯ ತಂದುಕೊಟ್ಟ cinema ಫ್ರಾಂಚೈಸ್ ಆಗಿ ಬೆಳೆಯಿತು. ಮತ್ತು ರಾಬರ್ಟ್ ಡೌನಿ ಜೂನಿಯರ್ನು ಕ್ಯಾಸ್ಟ್ ಮಾಡಿದ ಈ ನಿರ್ಧಾರ ಚಲನಚಿತ್ರ ಇತಿಹಾಸದಲ್ಲೇ ಅತಿ ದೊಡ್ಡ ಮತ್ತು ಲಾಭದಾಯಕ ನಿರ್ಧಾರವಾಗಿ ಪರಿಣಮಿಸಿತು.
I am Iron Man.